ಸರ್, ನಾನು ಬೆಂಗಳೂರಿಂದ ನವೀನ್ ಕುಮಾರ್ ಮಾತಾಡ್ತಿರೋದು.
ಸರಿ ನವೀನ್ ಅವರೇ.
ಸರ್ ಆಕ್ಚು ಸರ್ ಆಕ್ಚುಲಿ ಕುಂಭಕ ಎಲ್ಲ ಮಾಡಿ ನಾನು ಮಾಡ್ತಾ ಇರೋದ್ರಿಂದ ಒಂದು ಉಪಯೋಗ ಏನಾಯ್ತು ಅಂದ್ರೆ, ನಿನ್ನೆ ಒಂದು ಮಿರಾಕಲ್ ಆಯ್ತು.
ಓ
ಅದು ಹೇಗೆ ಅಂದ್ರೆ, ನಂದೊಂದು ಸೈಟ್ ನಾನು ಸೇಲ್ಗೆ ಇಟ್ಟಿದ್ದೀನಿ. ಆ ಸೈಟ್ದು ಡಾಕ್ಯುಮೆಂಟ್ ಮನೆಯಲ್ಲಿ ಇರ್ಲಿಲ್ಲ, ನಾನು ತುಂಬಾ ಹುಡ್ಕಾಡ್ತಿದ್ದೆ. ಅದನ್ನ ನನ್ನ ಶಾಪಲ್ಲಿ ಶಾಪಲ್ಲಿ ಇಟ್ಬಿಟ್ಟಿದೀನಿ, ಬಹಳ ತಿಂಗಳುಗಳಾಗಿತ್ತು ಆಕ್ಚುಲಿ. ಅದು ನನಗೂ ಗೊತ್ತಿಲ್ಲ. ನಮ್ಮ ಹುಡುಗನ್ನ ಕೇಳಿದೆ, ಇಲ್ಲ ಇಲ್ಲಿ ಅಂತ ಹೇಳಿದ್ದ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿನ್ನೆ ಎಲ್ಲ ಅವನೇ ಕ್ಲೀನ್ ಮಾಡಿದಾನೆ. ಆ, ನಾನು ಆ, ಬ- ಗೊತ್ತಿಲ್ಲ ಅದು ಕ್ಲೀನ್ ಮಾಡ್ಬೇಕು ಅದೇ ಉದ್ದೇಶದಿಂದ ಅಂತ. ನಾನು ಹೋಗಿ ನೋಡಿದ ತಕ್ಷಣ ನನ್ಗೆ ಶಾಕ್ ಆಯ್ತು. ಅದ್ ನನ್ ಕಣ್ ಮುಂದೆನೆ ತೆಗೆದಿಟ್ಟಿದ್ದಾನೆ, ಬಟ್ ಅವನಿಗೆ ನಮ್ಮದ ಅಂತ ಗೊತ್ತಿಲ್ಲ, ನನ್ನ ಡಾಕ್ಯುಮೆಂಟ್ಸ್ ಅಂತ.
ಹಾ
ಇದು ಒಂದು ಮಿರಾಕಲ್ ಆಯ್ತು ಸರ್. ನಾನು ಯಾಕೆಂದ್ರೆ ಆ ಕುಂಭಕ ಮಾಡ್ಬಿಟ್ಟು ನಾನು ಅದನ್ನ ಸೇಲ್ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇತ್ತು. ಆ, ಅದೇ ಸೈಟ್ದು ಡಾಕ್ಯುಮೆಂಟ್ ನನ್ಗೆ ಮಿಸ್ ಆಗಿತ್ತು, ಅದು ನನಗೆ ಸಿಕ್ತು ಸರ್. ಅದು ಅದು ನನಗೆ ಬಹಳ ಖುಷಿ ಆಯ್ತು ಅದು.
ಶುಭ ಸೂಚನೆ, ಶುಭ ಸೂಚನೆ. ತನ್ನ ಜಾಗದ ಡಾಕ್ಯುಮೆಂಟ್ ಎಷ್ಟೋ ಸಮಯದಿಂದ ಸಿಗದೇ ಇರುವಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಸಂತೋಷದಲ್ಲಿರುವಂತಹ ನಿಮ್ಗೆ ಹೃದಯಪೂರ್ವಕ ಅಭಿನಂದನೆಗಳು ಸರ್.